ಹಾಯ್, ಹೇಗಿದ್ದೀರಾ ಎಲ್ಲರೂ? ಸೊ ಬನ್ನಿ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ಇವತ್ತಿನ ಅಪ್ಡೇಟ್ ಏನಂತ ನಿಮಗೆ ಗೊತ್ತಿರ್ಬೋದು. ತಮ್ಮಲ್ಲಿ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಎಫ್ I R ರದ್ದು ಅರ್ಜಿ ಸಲ್ಲಿಸಬೇಕು ಸಲ್ಲಿಸಿದ್ದಾರೆ. ಸೊ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಳೆದ ದಿನಗಳಲ್ಲಿ ಅವರಿಗೆ ಎಫ್ I R ಹಾಕಿ ಕಾನೂನು ಬಂಧನದಲ್ಲಿ ಇಡಲಾಗಿತ್ತು. ಅವರು ಪ್ರಚೋದನಕಾರಿಯ ಹೇಳಿಕೆ ನೀಡಿದ್ದಾರೆ ಎಂಬುದಾಗಿ. ಸೊ ಅರ್ಜಿಯಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ ಮತ್ತೆ ಅರ್ಜಿಯಲ್ಲಿ ಏನೆಲ್ಲ ಹೇಳಲಾಗಿದೆ ಎಂಬುದಾಗಿ ನಾವು ನೋಡಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಕರ್ನಾಟಕದ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಏನಂದ ಅರ್ಜಿಯಲ್ಲಿ ಏನು, ಅರ್ಜಿಯ ಉದ್ದೇಶ ಏನು? ಅರ್ಜಿಯ ಉದ್ದೇಶ ತಮಗೆ ದಾಖಲಾಗಿರುವ ಎಫ್ I R ರದ್ದು ಮಾಡಿಸುವುದು. ಸೊ ಅವರಿಗೆ ದಾಖಲಾಗಿರುವಂತಹ ಎಫ್ I R ರದ್ದು ಮಾಡಿಸುವುದು. ಮತ್ತು ಸೊ ದೂರು ಯಾರು ಮಾಡಿದ್ರು ಅಂದ್ರೆ ದೂರುದಾರ ರಾಜೀವ್ ಕುನಾಲ್. ಸೊ ಪ್ರಕರಣದೊಂದಿಗೆ ನಮಗೆ ಈ ಸಂಬಂಧವಿಲ್ಲ ಎಂದು ಹೇಳಿದ್ದಾರೆ. ಸೊ ಅರ್ಜಿ ಅವರು ಅರ್ಜಿಯಲ್ಲಿ ಮೆನ್ಷನ್ ಮಾಡಿರೋದು ಯಾರೋ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಕೀಲರು. ನೆಕ್ಸ್ಟ್ ನಾವು ನೋಡಿದ್ರೆ, ಅರ್ಜಿಯಲ್ಲಿ ನನಗೆ ಯಾವುದೇ ನೇರ ಸಂಬಂಧವಿಲ್ಲ ಎಂದು ಎಂದು ಸ್ಪಷ್ಟನೆ ನೀಡಿದ್ದಾರೆ. ಸೊ ಯಾರು ದೂರು ನೀಡಿದಾರಲ್ಲ ಅವರು ಈ ಪ್ರಕರಣಕ್ಕೆ ನಮಗೆ ಯಾವುದೇ ಸಂಬಂಧವಿಲ್ಲ ಎಂಬುದಾಗಿ ಅವರು ದೂರು ನೀಡಿದ್ದಾರೆ. ಅರ್ಜಿಯಲ್ಲಿ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತ. ಮತ್ತೆ ನಾವು ನೆಕ್ಸ್ಟ್ ನೋಡಿದ್ರೆ, ಅವರು ಹೈಕೋರ್ಟ್ ಮುಂದೆ ಬಂಧನವು ಸಂಪೂರ್ಣ ದೋಷಭರಿತ, ಅಂದ್ರೆ ಈ ಬಂಧನ ಮಾಡಿರೋದಕ್ಕೆ ಯಾವುದೇ ಒಂದು ಪರಿಪೂರ್ಣವಾದ ಒಂದು ಸಾಕ್ಷಿ ಇಲ್ಲ ಎಂಬುದಾಗಿ ಕೂಡ, ಇದು ತಪ್ಪು ಎಂಬುದಾಗಿ ಕೂಡ ಇವರ ಹೈಕೋರ್ಟ್ ಮುಂದೆ ವಕೀಲರು ಹೇಳಿದ್ದಾರೆ. ಯಾರು ಮಹೇಶ್ ತಿಮರೋಡಿ ವಕೀಲರು ಅಲ್ಲಿ ಹೇಳಿದ್ದಾರೆ. ಸೊ ಅವರು ಇನ್ನೊಂದು ಬಂಧನ ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಮೇಲೆ ದಾಖಲಾಗಿರುವ ಎಫ್ I R ಅನ್ಯ ಅನ್ಯಾಯಕರ ಮತ್ತು ರಾಜಕೀಯ ಪ್ರೇರಿತ ಎಂದು ಆರೋಪ ಮಾಡಿದ್ದಾರೆ. ಸೊ ಅವತ್ತು ಅರೆಸ್ಟ್ ಮಾಡಿದಾಗ ನೀವು ನೋಡಿರ್ಬೋದು, ಅವ್ರು ಹೇಳಿದರು ಇದಕ್ಕೆ ಸ್ಪಷ್ಟವಾಗಿ ರಾಜಕೀಯದವರು, ಕರ್ನಾಟಕ ಸರ್ಕಾರ ಕಾರಣವಾಗತ್ತೆ, ನನಗೆ ಏನಾದ್ರು ಆದರೆ ಮತ್ತೆ ನನಗೆ ಏನಾದ್ರು ಜೀವ ನನ್ನ ಜೀವಕ್ಕೆ ಅಪಾಯವಾದರೆ ಇದಕ್ಕೆ ಸ್ಪಷ್ಟವಾಗಿ ರಾಜಕೀಯದವರೇ ಕಾರಣ ಎಂಬುದಾಗಿ ಕೂಡ ಅವರು ಮಹೇಶ್ ತಿಮರೋಡಿ ಅವರು ಕೂಡ ಹೇಳಿದರು. ರಾಜಕೀಯ ಉದ್ದೇಶಗಳಿಗಾಗಿ ತಮ್ಮ ಹೆಸರನ್ನು ಎಳೆದುಕೊಂಡಿದ್ದಾರೆ ಎಂದು ತೋರಿ ದೂರಿದ್ದಾರೆ. ಸೊ ರಾಜಕೀಯದವರು ಅವರ ಉದ್ದೇಶಗಳಿಗಾಗಿ ಮಹೇಶ್ ತಿಮರೋಡಿಯವರ ಹೆಸರನ್ನು ಉಪಯೋಗಿಸಿಕೊಂಡಿದ್ದಾರೆ ಎಂಬುದಾಗಿ, ಅವರನ್ನು ಬಂಧನಿ ಬಂಧಿಸಲಾಗಿದೆ ಎಂಬುದಾಗಿ, ರಾಜಕೀಯ ಕುತಂತ್ರ ಕೂಡ ಹೌದು ಎಂಬುದಾಗಿ ಅವರು ದೂರಲ್ಲಿ ಹೇಳಿದ್ದಾರೆ. ಸೊ ಅರ್ಜಿಯಲ್ಲಿ ನೀಡಲಾದ ಅಂಶಗಳು ಪ್ರಕರಣಕ್ಕೆ ಸಂಬಂಧವಿಲ್ಲ. ನೋಡಿ, ಅರ್ಜಿಯಲ್ಲಿ ಏನೆಲ್ಲ ನೀಡಲಾಗಿದೆ. ಅರ್ಜಿಯಲ್ಲಿ ನೀಡಲಾದ ಅಂಶಗಳು ಪ್ರಕರಣಕ್ಕೆ ಸಂಬಂಧವಿಲ್ಲ, ಬಂಧನನು ಕಾನೂನು ಬಹಿರಂಗ, ವೈಯಕ್ತಿಕ ದ್ವೇಷ. ಸೊ ವೈಯಕ್ತಿಕ ದ್ವೇಷದಿಂದ ನಮ್ಮನ್ನು ಬಂಧಿಸಲಾಗಿದೆ ಎಂಬುದಾಗಿ ಅವರು ಕೂಡ ದೂರು ಮಾಡಿದ್ದಾರೆ ಸ್ನೇಹಿತರೆ, ವಕೀಲರು ವಕೀಲರು. ಸೊ ಪ್ರಕಟಣದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳ ಕೊರತೆ ಹೈಕೋರ್ಟ್ ಗಮನಕ್ಕೆ ಎಳೆದಿ ತಂದಿದ್ದಾರೆ. ಸೊ ಪ್ರಕಟಣದಲ್ಲಿ ಯಾವುದೇ ಒಂದು ಸಾಕ್ಷಿ ಇಲ್ಲ, ಸೊ ಹೈಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ತಮ್ಮ ಕುಟುಂಬ ಮತ್ತು ವೈಯಕ್ತಿಕ ಜೀವನಕ್ಕೆ ಈ ಪ್ರಕರಣ ಹಾನಿ ಉಂಟು ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಸೊ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ದಾರಲ್ಲ, ತಮ್ಮ ಕುಟುಂಬ ಮತ್ತು ವೈಯಕ್ತಿಕ ಜೀವನಕ್ಕೆ ಈ ಪ್ರಕರಣ ಹಾನಿ ಉಂಟು ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿ ಈ ಈ ತರ ಹೇಳಿದ್ದಾರೆ. ತಮ್ಮ ಮೇಲೆ ಕಾನೂನು ಬಾಹಿರ ಕ್ರಮ ಕೈಗೊಂಡಿದ್ದು ಸಂವಿಧಾನಿಕ ಹಕ್ಕು ಉಲ್ಲಂಘನೆ ಮಾಡಿದ್ದು. ಸೊ ನೋಡಿ, ಇದನ್ನು ಕೂಡ ಅವರು ಉಲ್ಲಂಘನೆ ಮಾಡಿದ್ದಾರೆ ಅರ್ಜಿಯಲ್ಲಿ. ಏನಂದ್ರೆ, ತಮ್ಮ ಮೇಲೆ ಕಾನೂನು ಬಾಹಿರ ಕ್ರಮ ಕೈಗೊಂಡಿದ್ದು ಸಂವಿಧಾನ ಹಕ್ಕು ಉಲ್ಲಂಘನೆ ಎಂದು ಕೂಡ ಅವರು ಸ್ಪಷ್ಟನೆ ನೀಡಿದ್ದಾರೆ, ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಅರ್ಜಿಯಲ್ಲಿ. ಅರ್ಜಿಯನ್ನು ಪರಿಗಣಿಸಿ ಎಫ್ I R ರದ್ದು ಮಾಡಬೇಕೆಂದು ಗಮ್ ಮನವಿ. ಸೊ ಅವರು ಅರ್ಜಿ ಅವರು ಎಫ್ I R ಏನಿದೆಯಲ್ಲ, ಈ ಅವ್ರು ಕೊಟ್ಟಂತ ಅರ್ಜಿಯನ್ನ ಪರಿಶೀಲಿಸಿ ಎಫ್ I R ರದ್ದು ಮಾಡಬೇಕಾಗಿ ಮನವಿ ಮಾಡಿದ್ದಾರೆ ಕರ್ನಾಟಕ ಹೈಕೋರ್ಟಿಗೆ. ಮಹೇಶ್ ಶೆಟ್ಟಿ ತಿಮರೋಡಿ ರಾಜಕೀಯವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಾಜಕೀಯವಾಗಿ ಚುರುಕಾದ ವ್ಯಕ್ತಿ. ಸೊ ಇದಕ್ಕೂ ಮುನ್ನವೂ ಅವರ ಹೆಸರು ಹಲವು ವಿವಾದಗಳಲ್ಲಿ ಕೇಳಿ ಬಂದಿತ್ತು. ಈ ಪ್ರಕರಣವು ಮತ್ತು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹೈಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ ರಾಜಕೀಯ ವಲಯದಲ್ಲಿ ಚರ್ಚೆ ಆಗಲಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಎಫ್ಐಆರ್ ರದ್ದು ಅರ್ಜಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತು ಮಹೇಶ್ ಶೆಟ್ಟಿ ಅವರ ಅರ್ಜಿ ಬಗ್ಗೆ ನಾನು ಮಾತು ಕೊಟ್ಟಂತ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಚ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.